ಓಂ ಶಾಂತಿ. ಮುರಳಿಯ ದಿನಾಂಕ ಹನ್ನೆರಡು ಹನ್ನೊಂದು ಎರಡು ಸಾವಿರದ ಇಪ್ಪತ್ತು. मीठे बच्चे, बाप जो पढ़ाते हैं उसे अच्छी रीति पढ़ो तो इक्कीस जन्मों के लिए सोर्स ऑफ इनकम हो जाएगी, सदा सुखी बन जाएंगे। ಮಧುರ ಮಕ್ಕಳೇ, ತಂದೆ ಏನನ್ನ ಓದಿಸ್ತಾ ಇದ್ದಾರೋ ಅದನ್ನು ಸರಿಯಾಗಿ ಓದಿರಿ, ಅಭ್ಯಾಸ ಮಾಡಿರಿ. ಆಗ ಇಪ್ಪತ್ತೊಂದು ಜನ್ಮಕ್ಕಾಗಿ ಆತ್ಮಿಕ ಸಂಪಾದನೆ ಜಮಾ ಆಗುವುದು. ತುಮ್ ಸದಾ ಸುಖಿ ಬನ್ ಜಾಯೆಂಗೆ. ನೀವು ಸದಾ ಸುಖಿ ಆಗಿಬಿಡುವಿರಿ. ಪ್ರಶ್ನ, ತುಮ್ ಬಚ್ಚೋಂ ಕೆ ಅತೀಂದ್ರಿಯ ಸುಖ ಕಾ ಗಾಯನ್ ಕ್ಯೋ ಹೈ? ಮಕ್ಕಳ ಅತೀಂದ್ರಿಯ ಸುಖದ ಗಾಯನ ಯಾಕೆ ಇದೆ? ಕ್ಯೋಂಕಿ ತುಮ್ ಬಚ್ಚೆ ಹಿ इस समय बाप को जानते हो। तुमने ही बाप द्वारा सृष्टि के आदि मध्य अंत्य को जाना है। तुम अभी संगम पर बेहद में खड़े हो। जानते हो अभी हम इस खारी चैनल से अमृत के मीठे चैनल में जा रहे। हमें स्वयं भगवान पढ़ा रहे। ऐसी खुशी ब्राह्मणों को ही रहती है, इसलिए अतीन्द्रिय सुख तुम्हारा ही गाया हुआ है।
ಏಕೆಂದರೆ ನೀವು ಮಕ್ಕಳು ಸಂಗಮ ಯುಗದಲ್ಲಿ ತಂದೆಯನ್ನು ತಿಳ್ಕೊಳ್ತೀರಿ. ತಂದೆಯ ಮೂಲಕ ಸೃಷ್ಟಿಯ ಆದಿ ಮಧ್ಯ ಅಂತ್ಯವನ್ನು ತಿಳ್ಕೊತೀರಿ. ನೀವೀಗ ಸಂಗಮ ಯುಗದಲ್ಲಿ ನಿಂತಿದ್ದೀರಿ. ಉಪ್ಪು ನೀರಿನ ಚಾನಲ್ನಿಂದ ನೀವು ಅಮೃತದ ಕಾಲುವೆಗೆ ಹೋಗ್ತಾ ಇದ್ದೀರಿ. ಉಪ್ಪು ನೀರಿನ ಕಾಲುವೆಯಿಂದ ಅಮೃತದ ಕಾಲುವೆಗೆ ಹೋಗ್ತಾ ಇದ್ದೀರಿ. ಸ್ವಯಂ ಪರಮಾತ್ಮ ನಮಗೆ ಓದಿಸ್ತಾ ಇದ್ದಾರೆ. ಇಂತಹ ಖುಷಿ ಸಂಗಮ ಯುಗದ ಬ್ರಾಹ್ಮಣರಲ್ಲಿ ಮಾತ್ರ ಇರ್ತದೆ. ಆದ್ದರಿಂದ ಅತೀಂದ್ರಿಯ ಸುಖ ಸಂಗಮ ಯುಗದ ಬ್ರಾಹ್ಮಣರಿಗೆ ಮಾತ್ರ ಗೊತ್ತಿದೆ ಅಂತ ಗಾಯನ ಮಾಡಲಾಗಿದೆ. ಸಂಗಮ ಯುಗದ ಆತ್ಮಿಕ ಗೋಪಗೋಪಿಯರಿಗೆ ಮಾತ್ರ ಅತೀಂದ್ರಿಯ ಸುಖದ ಅನುಭವ ಆಗಿರ್ತದೆ ಅಂತ ಭಕ್ತಿ ಮಾರ್ಗದಲ್ಲೂ ಸಹ ಗಾಯನ ಇದೆ. ಆ ಗೋಪಗೋಪಿಯರೇ ನಾವಾಗಿದ್ದೇವೆ ಅನ್ನೋದು ನಮಗೀಗ ತಿಳಿದಿದೆ. ಓಂ ಶಾಂತಿ. रूहानी बेहद का बाप रूहानी बेहद के बच्चों प्रति समझा रहे, यानी अपनी मत दे रहे। यह तो जरूर समझते हैं हम जीव आत्माएं हैं, परंतु निश्चय तो अपने को आत्मा करना है। यह कोई हम नया स्कूल नहीं पढ़ते। पाँच हजार वर्ष के बाद पढ़ते आते। ಆತ್ಮಿಕ ತಂದೆ ಆತ್ಮಿಕ ಮಕ್ಕಳ ಪ್ರತಿಯಾಗಿ ಓದಿಸ್ತಾರೆ ಅಂದ್ರೇ ಶ್ರೀಮತ ಕೊಡ್ತಾರೆ. ಆ ಶ್ರೀಮತದಲ್ಲಿ ಮೊದಲನೇ ಮಾತನ್ನು ಬಾಬಾ ಹೇಳ್ತಾರೆ, ನಿಮಗೆ ನೀವು ಆತ್ಮ ನಿಶ್ಚಯ ಮಾಡ್ಕೊಳ್ಳಿ. ಭಲೆ ನೀವೀಗ ಜೀವಾತ್ಮ ಆಗಿದ್ದೀರಿ, ಶರೀರ ಸಹಿತವಾದಂತಹ ಆತ್ಮ ಆಗಿದ್ದೀರಿ, ಆದರೆ ಯೋಗದಲ್ಲಿ ಕುಳಿತಾಗ ಶರೀರವನ್ನು ಮರೆತು ಆತ್ಮ ನಿಶ್ಚಯದಲ್ಲಿ ನೀವು ಕುತ್ಕೊಳ್ಳಿ. ಇದೇನು ಹೊಸ ವಿದ್ಯೆ ಅಲ್ಲ.
ಐದು ಸಾವಿರ ವರ್ಷಕ್ಕೊಮ್ಮೆ ಇದನ್ನು ನೀವು ಓದ್ತಾನೇ ಇರ್ತೀರಿ. तो सब कहते हम पाँच हजार वर्ष बाद पुरुषोत्तम संगम युगे बाबा के पास आते हैं। यह तो याद होगा ना कि यह भी भूल जाते हो। स्टूडेंट को स्कूल तो जरूर याद आएगा। एम ऑब्जेक्ट तो एक ही है। ಪ್ರತಿ ಐದು ಸಾವಿರ ವರ್ಷಕ್ಕೊಮ್ಮೆ ತಂದೆಯ ಹತ್ತಿರ ನೀವು ಬರ್ತೀರಿ, ಈ ಶಾಲೆಗೆ ಸೇರ್ಕೊಳ್ತೀರಿ, ಅಭ್ಯಾಸ ಮಾಡ್ತೀರಿ. ಶಾಲೆಗೆ ಸೇರಿದ ಮೇಲೆ ನಿಮ್ಮ ವಿದ್ಯಾಭ್ಯಾಸ ಮತ್ತು ಆ ಶಿಕ್ಷಕನ ನೆನಪು ನಿಮ್ಮಲ್ಲಿ ಸದಾ ಇರಬೇಕಲ್ವ. जो भी बच्चे बनते हैं, दो दिन का बच्चा हो या पुराना हो, परंतु एम ऑब्जेक्ट एक है। कोई को भी घाटा नहीं हो सकता। पढ़ाई में इनकम है। ಎರಡು ದಿನದ ಮಗುನೇ ಆಗಿರ್ಬೋದು, ಇಪ್ಪತ್ತು ವರ್ಷದ ಮಗುನೇ ಆಗಿರ್ಬೋದು, ಎಲ್ಲರಿಗೂ ಒಂದೇ ಪಾಠ ಇದೆ, ಒಂದೇ ರೀತಿಯ ಆಸ್ತಿ ಇದೆ. ಯಾರು ಎಷ್ಟು ಅಭ್ಯಾಸ ಮಾಡ್ತಾರೋ ಅಷ್ಟು ಅವರು ಪಡ್ಕೊಳ್ತಾರೆ. ಗ್ರಂಥ ಬೈಠ ಪಡ್ಕರ್ ಸುನಾತೆ ಹೇ ತೋ ಕಮಾಯಿ ಹೋತಿ, झट शरीर निर्वाह निकल आएगा। साधु बना, एक दो शास्त्र बैठ सुनाया, ಇನ್ಕಮ್ हो जाएगी। ಯಾವುದೇ ವಿದ್ಯೆ ಇರಲಿ, ವಿದ್ಯೆ ಸಂಪಾದನೆಗೆ ಮೂಲ ಆಗಿರ್ತದೆ. ಭಕ್ತಿ ಮಾರ್ಗದಲ್ಲಿ ಯಾರಾದರೂ ಒಂದು ಎರಡು ಶಾಸ್ತ್ರ ಓದಿ ಹೇಳಲಿಕ್ಕೆ ಶುರು ಮಾಡಿಬಿಟ್ರೆ ಆಗ ಜನ ಬಂದು ಅವರಿಗೆ ದುಡ್ಡು ಕೊಡ್ತಾರೆ, ಅವರ ಶರೀರ ನಿರ್ವಹಣೆ ಆಗಿಬಿಡ್ತದೆ. ಅಭಿ ಯಹ ಸಬ್ ಸೋರ್ಸ್ ಆಫ್ ಇನ್ಕಮ್ high. हर एक बात में इनकम चाहिए ना। पैसे है तो कहाँ भी घूम फिर आओ। तुम बच्चे जानते हो, बाबा हमको बहुत अच्छी पढ़ाई पढ़ाते हैं, जिससे इक्कीस जन्मों की इनकम मिलती है। ಯಾವುದಕ್ಕೆ ಆಗಲಿ ಹಣ ಬೇಕು. ಹಣ ಇದ್ದರೆ ಎಲ್ಲಾದರೂ ತಿರುಗಾಡ್ಕೊಂಡು ಬರ್ಬೋದು, ಪ್ರವಾಸ ಮಾಡ್ಕೊಂಡು ಬರ್ಬೋದು.
ಈ ಕಲಿಯುಗದಲ್ಲಿ ಅಂತೂ ಹಣ ಇದ್ದವರೇ ಅಲ್ಪ ಸ್ವಲ್ಪ ಸುಖವನ್ನು ಅನುಭವಿಸ್ತಾರೆ, ಸುಖಿಯಾಗಿರ್ತಾರೆ. ಆದರೆ ನಮಗೇನು ಸಂಪಾದನೆ ಆಗ್ತಿದೆ ಸಂಗಮ ಯುಗದಲ್ಲಿ, ಪ್ರಾಪ್ತಿಯಾಗ್ತಿದೆ, ಆ ಒಂದು ಸಂಪತ್ತಿನಿಂದ ಇಪ್ಪತ್ತೊಂದು ಜನ್ಮ ನಾವು ಸದಾ ಸುಖಿಯಾಗ್ತೀವಿ. इक्कीस जन्मों की इनकम मिलती है। यह इनकम ऐसी है जो हम ಇಪ್ಪತ್ತೊಂದು ಜನ್ಮ ಸದಾ ಸುಖಿ ಆಗ್ಬಿಡ್ತೀವಿ. ಕಭಿ बीमार नहीं होंगे, ಸದಾ ಅಮರ ರಹೆ. ಎಂದೂ ನಮಗೆ ಅಲ್ಲಿ ಕಾಯಿಲೆ ಬರೋದಿಲ್ಲ. ಇಲ್ಲಿ ಹಣ ಇದ್ದವ್ರಿಗೆ ಕಾಯಿಲೆನೂ ಜಾಸ್ತಿ ಬರ್ತವೆ. ಅಲ್ಲಿ ಹಣನೂ ಇರ್ತದೆ, ಆರೋಗ್ಯನೂ ಇರ್ತದೆ, ಸುಖ ಶಾಂತಿನೂ ಇರ್ತದೆ, ಆಯುಷ್ಯನೂ ದೊಡ್ಡದಿರ್ತದೆ. ಎಲ್ಲ ರೀತಿಯ ಸುಖ ಸತ್ಯಯುಗದಲ್ಲಿ ನಮಗೆ. ಮರಣ ಬರೋದಿಲ್ಲ. ಆ.